ಲಕ್ಷವೃಕ್ಷ ಯೋಜನಾ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ್ದಾರೆ. ಹೌದು, ರಾಜೀವ್ ಮತ್ತು ಅವರ ಸ್ನೇಹಿತರ ಲಕ್ಷವೃಕ್ಷ ಯೋಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಸಸಿಗಳನ್ನು ನೆಡೋದು, ಬೆಳೆಸೋದು ಬಹಳ ಒಳ್ಳೆಯ ಕೆಲಸ. ಪ್ರಕೃತಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತೆ ವಿನಃ ನಮ್ಮ ದುರಾಸೆಗಳನ್ನಲ್ಲ ಅಂತ ಮಹಾತ್ಮ ಗಾಂಧಿ ಹೇಳಿದ್ದಾರೆ. ನಮ್ಮ ದುರಾಸೆಗಳಿಂದ ಕಾಡು ನಶಿಸಿ ಹೋಗ್ತಾ ಇದೆ. ನಮ್ಮ ದುರಾಸೆಗಳಿಂದ ಕಾಡು ನಶಿಸಿ ಹೋಗ್ತಾ ಇದೆ. ಕಾಡು ಕನಿಷ್ಠ ಪಕ್ಷ ಮೂವತ್ತು ಪರ್ಸೆಂಟ್ ಇರಬೇಕು. ನಮ್ಮಲ್ಲಿ ಈಗ ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇದೆ. ಸರಾಸರಿ ಮೂವತ್ತು ಪರ್ಸೆಂಟ್ ಇರಬೇಕು. ಕೆಲವು ಜಿಲ್ಲೆಗಳಲ್ಲಿ ಬಹಳ ಕಡಿಮೆ ಕಾಡು ಇದೆ. ಯಾವಾಗಲೂ ಗಾಳಿ, ನೀರು, ಭೂಮಿ, ಆಕಾಶ ಇವೆಲ್ಲ ಸ್ವಚ್ಛವಾಗಿದ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಪ್ರಕೃತಿಯನ್ನ ಗೌರವಿಸಬೇಕು, ಸಂರಕ್ಷಣೆ ಮಾಡಬೇಕು. ನಾವೆಲ್ಲರೂ ಕೂಡ ಪ್ರಕೃತಿಯ ಒಂದು ಭಾಗ. ಪ್ರಕೃತಿ ನಮಗಾಗಿ ಇರೋದಲ್ಲ, ನಾವು ಪ್ರಕೃತಿಗೋಸ್ಕರ ಇರಬೇಕು. ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದಂತೆ ಕಾಡು ಕೂಡ ಬೆಳಿಬೇಕು. ಪ್ರಕೃತಿಯಲ್ಲಿ ಸಮತೋಲನ ಇರಬೇಕು. ಈ ವರ್ಷ ಬಹಳ ಶಾಖ, ತಾಪಮಾನ ಏರಿಕೆಯಾಗಿತ್ತು. ದೆಹಲಿಯಲ್ಲಿ ಐವತ್ತು ಡಿಗ್ರಿಗೂ ಹೆಚ್ಚು ಏರಿಕೆಯಾಗಿತ್ತು. ಮಳೆ ಕಡಿಮೆಯಾಗಿದೆ, ಉಷ್ಣಾಂಶ ಜಾಸ್ತಿ ಆಗಿದೆ. ಗಿಡ ನೆಟ್ಟು ಅವುಗಳ ಸಂರಕ್ಷಣಾ ಕಾರ್ಯವನ್ನು ಮಾಡ್ತಿದ್ದಾರೆ. ಇದು ಬಹಳ ಶ್ಲಾಘನೀಯ ಕೆಲಸ ಅಂತ ಶ್ಲಾಘಿಸಿದ್ರು.
ನಾಡಿನ ಘನತೆವೆತ್ತ ಮುಖ್ಯಮಂತ್ರಿಗಳು ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗಿಡಕ್ಕೆ ನೀರೆರೆಯುವ ಮೂಲಕ ಮಾಡಿಕೊಡ್ತಾ ಇದ್ದಾರೆ. ವೃಕ್ಷೋ ರಕ್ಷತಿ ಕೇವಲ ನೆಡುವುದು ಮಾತ್ರವಲ್ಲ, ಅದನ್ನು ರಕ್ಷಣೆ ಮಾಡುವ, ಸಂರಕ್ಷಣೆ ಮಾಡುವ, ಸಂವರ್ಧನೆ ಮಾಡುವ ಎಲ್ಲ ಕೆಲಸಗಳನ್ನು ನಾವೆಲ್ಲರೂ ಕೈಗೊಳ್ಳಬೇಕು. ಅದಕ್ಕೆ ಮುಂಚೂಣಿಯಾಗಿ ನಿಂತಿರುವ ರಾಜೀವ್ ಸ್ನೇಹ ಬಳಗದ ಎಲ್ಲ ಕಳೆದ ಐದು ವರ್ಷಗಳಲ್ಲಿ ಒಂದು ಲಕ್ಷ ಸಸಿಗಳನ್ನ ಮೈಸೂರು ನಗರದಲ್ಲಿ ಹಸಿರು ಮೈಸೂರು ಈಶ್ವರ ಖಂಡ್ರೆ ಅವರು ಕಾರ್ಯ
ಕಾಡು ನಶಿಸಿ ಹೋಗ್ತಾ ಇದೆ. ಕಾಡು ಕನಿಷ್ಠ ಪಕ್ಷ ಪ್ರಕೃತಿನಲ್ಲಿ ಮೂವತ್ತು ಪರ್ಸೆಂಟ್ ಕಾಡಿರಬೇಕು. ನಮ್ಮಲ್ಲಿ ಎಷ್ಟಪ್ಪ ಈಶ್ವರ್ ಖಂಡ್ರೆ ಇದೆ ಈಗ? ನನ್ನ ಪ್ರಕಾರ ಹತ್ತೊಂಬತ್ತು ಇಪ್ಪತ್ತು ಪರ್ಸೆಂಟ್ ಇದೆ, ಮೂವತ್ತು ಪರ್ಸೆಂಟ್ ಇಲ್ಲ, ಮೂವತ್ತು ಪರ್ಸೆಂಟ್ ಇಲ್ಲ, ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ಅದರಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಬಹಳ ಕಡಿಮೆ ಇದೆ. ಇದು ಸರಾಸರಿ ಮೂವತ್ತು ಪರ್ಸೆಂಟ್ ಇರಬೇಕು ಕಾಡು.
ಆ ಮೂವತ್ತು ಪರ್ಸೆಂಟ್ ಕನಿಷ್ಠ ಪಕ್ಷ ಕಾಡಿದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಯಾವಾಗಲೂ ಕೂಡ ಗಾಳಿ, ನೀರು, ಭೂಮಿ, ಆಕಾಶ ಇವುಗಳೆಲ್ಲ ಸ್ವಚ್ಛವಾಗಿದ್ರೆ ಗಿಡ ಮರಗಳೆಲ್ಲ ಚೆನ್ನಾಗಿ ಬೆಳೆದಿದ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಪ್ರಕೃತಿಯನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನು ಸಂರಕ್ಷಣೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಪ್ರಕೃತಿಯ ಒಂದು ಭಾಗ. ಪ್ರಕೃತಿ ನಮಗೋಸ್ಕರ ಇರೋದಲ್ಲ, ನಾವು ಪ್ರಕೃತಿಗೋಸ್ಕರ ಇರಬೇಕು. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಂಡ್ರೆ ಪ್ರಕೃತಿ ಬಗ್ಗೆ ಪ್ರೀತಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದಂತೆಲ್ಲ ಕಾಡು ಕೂಡ ಬೆಳೀಬೇಕು. ಪ್ರಕೃತಿನಲ್ಲಿ ಸಮತೋಲನ ಇರಬೇಕಾಗ್ತದೆ. ಆ ಸಮತೋಲನ ಇದ್ರೆ ಮಾತ್ರ ಅದು ಜನಜೀವನ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ.
ಕಾರ್ಯಕ್ರಮದಲ್ಲಿ ಸಚಿವರಾದ ಈಶ್ವರ್ ಖಂಡ್ರೆ, ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್, ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ, ಶಾಸಕ ತನ್ವೀರ್ ಸೇಠ್, ಸುತ್ತೂರು ಶ್ರೀ ಶ್ರೀ ದೇಶಿಕೇಂದ್ರ ಮಹಾಸ್ವಾಮೀಜಿ, ರಾಜೀವ್ ಸ್ನೇಹ ಬಳಗದ ಅಧ್ಯಕ್ಷರಾದ ಎಚ್ ವಿ ರಾಜೀವ್ ಇನ್ನಿತರರು ಉಪಸ್ಥಿತರಿದ್ದರು.